ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು ಎಂಬ ಗಾದೆಮಾತು ಕನ್ನಡದಲ್ಲಿ ಬಹಳ ಪ್ರಚಲಿತವಾಗಿದೆ. ಇದರರ್ಥ ಸರಳವಾಗಿದ್ದರೂ ಆಳವಾದ ಸಂದೇಶವನ್ನು ಹೊಂದಿದೆ. ಗಾದೆಯ ವಿಸ್ತರಣೆ. ಭೌತಿಕ ಅರ್ಥ: ಉಪ್ಪಿನ ಅಂಶವು ದೇಹದಲ್ಲಿ ಹೆಚ್ಚಾದಾಗ ದೇಹಕ್ಕೆ ನೀರಿನ ಅವಶ್ಯಕತೆ ಉಂಟಾಗುತ್ತದೆ. ಆದ್ದರಿಂದ ಉಪ್ಪು ತಿಂದ ನಂತರ ನೀರು ಕುಡಿಯುವುದು ಸಹಜ. ಇದು ದೇಹದ ಸಮತೋಲನವನ್ನು ಕಾಪಾಡಿಕೊಳ್ಳಲು ಅಗತ್ಯವಾದ ಕ್ರಿಯೆ. ರೂಪಕ ಅರ್ಥ: ಈ ಗಾದೆಯು ಕೇವಲ ಭೌತಿಕ ಅಗತ್ಯವನ್ನು ಮಾತ್ರವಲ್ಲದೆ ನೈತಿಕ ಮತ್ತು ಸಾಮಾಜಿಕ ಅಂಶಗಳನ್ನು ಒಳಗೊಂಡಿದೆ. ಉಪ್ಪು ತಿಂದವರು ನೀರು ಕುಡಿಯಲೇಬೇಕು ಎಂದರೆ ತಪ್ಪು ಮಾಡಿದವರು ಅದರ ಪರಿಣಾಮವನ್ನು ಅನುಭವಿಸಲೇಬೇಕು. ಪ್ರತಿಕ್ರಿಯೆಗೂ ಒಂದು ಪ್ರತಿಕ್ರಿಯೆ ಇದ್ದೇ ಇರುತ್ತದೆ. ತಪ್ಪು ಮಾಡಿದವರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಎನ್ನುವ ಅರ್ಥವನ್ನು ಈ ಗಾದೆ ನಮಗೆ ತಿಳಿಸುತ್ತದೆ. ಇದು ನ್ಯಾಯದ ನಿಯಮವನ್ನು ಪ್ರತಿಬಿಂಬಿಸುತ್ತದೆ. ಈ ಗಾದೆಯು ಜವಾಬ್ದಾರಿಯ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ನಮ್ಮ ಕ್ರಿಯೆಗಳಿಗೆ ನಾವೇ ಹೊಣೆಗಾರರು ಎಂಬುದನ್ನು ತಿಳಿಸುತ್ತದೆ. ಸಾಮಾಜಿಕ ಸಂದರ್ಭ: ಈ ಗಾದೆಯು ಸಮಾಜದಲ್ಲಿನ ನ್ಯಾಯ ಮತ್ತು ಧರ್ಮದ ಪರಿಕಲ್ಪನೆಗಳನ್ನು ಪ್ರತಿಬಿಂಬಿಸುತ್ತದೆ. ತಪ್ಪು ಮಾಡಿದವರಿಗೆ ಶಿಕ್ಷೆಯಾಗುವುದು ನ್ಯಾಯದ ನಿಯಮ. ಈ ಗಾದೆಯು ನೈತಿಕ ಮತ್ತು ಸಾಮಾಜಿಕ ಜವಾಬ್ದಾರಿಯ ಮಹತ್ವವನ್ನು ಒತ್ತಿಹೇಳುತ್ತದೆ. ಈ ಗಾದೆಯು ಸರಳ ಪದಗಳಲ್ಲಿ ಜೀವನದ ಆಳವಾದ ಸತ್ಯವನ್ನು ತಿಳಿಸುತ್ತದೆ.